ಸ್ನೇಹಿತರೆ, ಮಂಗಳವಾರ ತುಂಬಾ ಕೆಟ್ಟ ದಿನ ಅಂತ ಎಲ್ಲರೂ ಕೂಡ ಅಂದುಕೊಳ್ಳುತ್ತಾರೆ. ಆದರೆ ಎಲ್ಲ ವಾರಗಳಲ್ಲೂ ಕೆಟ್ಟದ್ದು ಒಳ್ಳೆಯದ್ದು ಅಂತ ಏನೂ ಇಲ್ಲ ಸ್ನೇಹಿತರೆ. ನಮ್ಮ ಹಣೆ ಬರಹ ಚೆನ್ನಾಗಿದ್ದರೆ ಎಲ್ಲ ದಿನಗಳು ಕೂಡ ಒಳಿತಾಗಿರ್ತದೆ. ಅದೇ ನಮ್ಮ ಹಣೆ ಬರಹ ಕೆಟ್ಟದ್ದಾಗಿದ್ದರೆ ಎಲ್ಲ ದಿನಗಳು ಕೆಟ್ಟದ್ದಾಗಿರ್ತದೆ. ಮಂಗಳವಾರ ನಲವತ್ತು ಬಾರಿ ಈ ಸ್ತೋತ್ರ ಪಠಿಸಿದರೆ ಹಣದ ಸುರಿಮಳೆಯಾಗತ್ತೆ ಸ್ನೇಹಿತರೆ. ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಮಂಗಳವಾರದ ದಿನದಂದು ನಾವು ಈ ಕೆಲಸಗಳನ್ನು ಮಾಡುವುದರಿಂದ ಸಂತೋಷ ಮತ್ತು ಸಮೃದ್ಧಿಯನ್ನು, ಸುಖ ಮತ್ತು ನೆಮ್ಮದಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಮಂಗಳವಾರ ನಲವತ್ತು ಬಾರಿ ನಾವು ಏನನ್ನು ಪಠಿಸಬೇಕು, ಮಂಗಳವಾರ ಯಾವ ಕೆಲಸ ಮಾಡಿದರೆ ಧನ, ಸಂಪತ್ತು ಮತ್ತು ಸಮೃದ್ಧಿ ಸಿಗುತ್ತದೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ ಆಂಜನೇಯ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಮಂಗಳವಾರದ ದಿನದಂದು ರಾಮನ ಭಕ್ತನಾದ ಆಂಜನೇಯ ಸ್ವಾಮಿಯನ್ನು ಪೂಜಿಸಲಾಗುವುದು. ಈ ಶುಭ ದಿನದಂದು ಆಂಜನೇಯ ಸ್ವಾಮಿಯನ್ನು ಪೂಜಿಸುವುದರಿಂದ, ಉಪವಾಸ ವ್ರತವನ್ನು ಮಾಡುವುದರಿಂದ ವ್ಯಕ್ತಿಯು ತನ್ನ ಜೀವನದುದ್ದಕ್ಕೂ ಶುಭ ಫಲಿತಾಂಶಗಳನ್ನು ಪಡೆದುಕೊಳ್ಳುತ್ತಾನೆ. ಅಲ್ಲದೆ ಮಂಗಳವಾರದ ದಿನದಂದು hanuman ಚಾಲೀಸವನ್ನು ಪಠಿಸುವುದು ಕೂಡ ಅತ್ಯಂತ ಫಲಪ್ರದವಾಗಿದೆ. ಈ ದಿನದಂದು ಅನೇಕ ಜನರು ಆಂಜನೇಯ ಸ್ವಾಮಿ ಸನ್ನಿಧಾನಕ್ಕೆ ಭೇಟಿ ನೀಡಿ ಆತನನ್ನು ಪೂಜಿಸಿ ಸಂತೋಷ ಸಮೃದ್ಧಿಗಾಗಿ ಪೂಜೆಯನ್ನು ಮಾಡುತ್ತಾರೆ. ಶಾಸ್ತ್ರದಲ್ಲಿ ಹೇಳಲಾದ ಈ ಕೆಲಸಗಳನ್ನು ಮಂಗಳವಾರದ ದಿನ ಮಾಡುವುದರಿಂದ ವ್ಯಕ್ತಿಯು ತನ್ನ ದುಃಖಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತಾನೆ. ಯಶಸ್ಸನ್ನು ಹೊಂದುವುದರೊಂದಿಗೆ ಆಂಜನೇಯ ಸ್ವಾಮಿಯ ವಿಶೇಷ ಆಶೀರ್ವಾದವನ್ನು ಪಡೆಯುತ್ತಾರೆ. ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಯ ಕೃಪೆಯನ್ನು ಪಡೆದುಕೊಳ್ಳುವುದು ನಾವು ಏನು ಮಾಡಬೇಕು ಎಂಬುದನ್ನು ನೋಡುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. hanuman gayitri mantra ಪಠಿಸಿ. ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ hanuman gayitri mantraವನ್ನು ಪಠಿಸಬೇಕು. ಇನ್ನು ಮಂತ್ರ ಹೀಗಿದೆ: ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್. ಈ ಹನುಮಂತನ ಸ್ತೋತ್ರವನ್ನು ಪಠಿಸುವುದು ಅತ್ಯಂತ ಪ್ರಯೋಜನಕಾರಿಯಾಗಿರುತ್ತದೆ. ಮಂಗಳವಾರದ ದಿನದಂದು ಈ ಒಂದು hanuman mantraವನ್ನು ಪಠಿಸುವುದರಿಂದ ವ್ಯಕ್ತಿಯು ತನ್ನೆಲ್ಲ ಚಿಂತೆಗಳಿಂದ, ಒತ್ತಡಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾನೆ. ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ಹಾಗೂ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳುವುದಕ್ಕಾಗಿ ನಾವು ಈ ಮಂತ್ರವನ್ನು ಮಂಗಳವಾರದ ದಿನದಂದು ಪಠಿಸಬೇಕು. ಹೆಚ್ಚಾಗಿ ಜನರು hanuman gayitri mantraವನ್ನು ಭಯದಿಂದ ಮುಕ್ತಿಯನ್ನು ಹೊಂದುವುದಕ್ಕಾಗಿ, ಸಂತೋಷ, ಸಮೃದ್ಧಿ ಮತ್ತು ಶಾಂತಿಯನ್ನು ತಮ್ಮದಾಗಿಸಿಕೊಳ್ಳುವುದಕ್ಕಾಗಿ ಪಠಿಸುತ್ತಾರೆ ಸ್ನೇಹಿತರೆ. ಇಷ್ಟೇ ಅಲ್ಲದೆ ನಮ್ಮ ಮನೆಯಲ್ಲಿ ಯಾವುದೇ ಅಡೆ ತಡೆ ತೊಂದರೆಗಳು ಇದ್ದರೂ ಕೂಡ ಈ ಮಂತ್ರದಿಂದ ದೂರ ಆಗುತ್ತದೆ ಹಾಗೂ ನಮ್ಮ ಮನಸ್ಸಿಗೂ ಕೂಡ ನೆಮ್ಮದಿ ದೊರೆಯುತ್ತದೆ. ನಮಗೆ ಯಾವುದಾದರೂ ಕೆಲಸಗಳು ಆಗಬೇಕು ಎಂದು ಈ ಮಂತ್ರವನ್ನು ಕೂಡ ಪಠಿಸಬಹುದು ಸ್ನೇಹಿತರೆ.
ಈ hanuman ಸ್ತೋತ್ರವನ್ನು ಪಠಿಸುವುದರಿಂದ ತುಂಬಾ ಪ್ರಯೋಜನಕಾರಿ ಉಪಯೋಗಗಳನ್ನು ನೀವು ಕಾಣುತ್ತಾ ಬರಬಹುದು. ಪ್ರತಿಯೊಂದು ವಾರದ ಮಂಗಳವಾರದ ದಿನದಂದು ನಾವು hanuman ಸ್ತೋತ್ರವನ್ನು ಪಠಿಸುವುದು ಪ್ರಯೋಜನಕಾರಿಯಾಗಿದ್ದು, ಈ ಸ್ತೋತ್ರವನ್ನು ನಿರಂತರವಾಗಿ ನಲವತ್ತು ಮಂಗಳವಾರಗಳ ಕಾಲ ಪಠಿಸುವುದರಿಂದ ನಮ್ಮೆಲ್ಲ ಇಷ್ಟಾರ್ಥಗಳು ಈಡೇರುವುದು, ಚಿಂತೆಗಳು ದುಃಖಗಳು ದೂರಾಗುವುದು. ಈ ಸ್ತೋತ್ರದ ಪಠಣದಿಂದ ವ್ಯಕ್ತಿಯು ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ಳುತ್ತಾನೆ. ಅಷ್ಟೇ ಅಲ್ಲದೆ ಆಂಜನೇಯ ಸ್ವಾಮಿಗೆ ಭಕ್ತರಿಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ಕರುಣಿಸುತ್ತಾನೆ. ಜೀವನದಲ್ಲಿನ ಅಡೆತಡೆಗಳು ದೂರಾಗಿ ಯಶಸ್ಸು ನಿಮ್ಮ ಹೆಗಲು ಏರುತ್ತದೆ ಸ್ನೇಹಿತರೆ. ಬೂಂದಿ ಲಡ್ಡುಗಳನ್ನು ಅರ್ಪಿಸಿ. ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಆತನನ್ನು ಶ್ರದ್ಧೆ ಭಕ್ತಿಯಿಂದ ಪೂಜಿಸಬೇಕು. ಮತ್ತು ಈ ದಿನದಂದು ನೀವು ಆಂಜನೇಯ ಸ್ವಾಮಿಗೆ ಬೂಂದಿ ಲಡ್ಡುಗಳನ್ನು ಅಥವಾ ಮೋತಿಚೂರು ಲಡ್ಡುಗಳನ್ನು ಪ್ರಸಾದವಾಗಿ ಅರ್ಪಿಸಬೇಕು. ನಂತರ ಅದನ್ನು ತಂದು ನಿಮ್ಮ ಪ್ರಸಾದದ ರೂಪದಲ್ಲಿ ಕುಟುಂಬದ ಸದಸ್ಯರೆಲ್ಲರೂ ತೆಗೆದುಕೊಳ್ಳಬೇಕು. ಈ ರೀತಿ ಆಂಜನೇಯ ಸ್ವಾಮಿಗೆ ಅರ್ಪಿಸಿದ ನೈವೇದ್ಯವನ್ನು ಪ್ರಸಾದವಾಗಿ ತೆಗೆದುಕೊಳ್ಳುವುದರಿಂದ ನಕಾರಾತ್ಮಕ ಶಕ್ತಿ ನಿಮ್ಮಿಂದ ದೂರ ಉಳಿಯುತ್ತದೆ. ಇದು ನಿಮ್ಮ ಜೀವನದಲ್ಲಿ ಧನಾತ್ಮಕತೆಯನ್ನು ಹೆಚ್ಚಾಗುವಂತೆ ಮಾಡುವುದಲ್ಲದೆ ಸಂತೋಷವನ್ನು ನಿಮ್ಮ ಜೀವನದಲ್ಲಿ ತುಂಬಿಕೊಳ್ಳುವಂತೆ ಮಾಡುತ್ತದೆ. ನಲವತ್ತು ಮಂಗಳವಾರ ಇದನ್ನು ಆಂಜನೇಯ ಸ್ವಾಮಿಗೆ ಅರ್ಪಿಸಿ ಸ್ನೇಹಿತರೆ. ಆ ಮಂತ್ರವನ್ನು ಪಠಿಸುವುದಲ್ಲದೆ ಈ ಒಂದು ವಸ್ತುವನ್ನು ಆಂಜನೇಯ ಸ್ವಾಮಿಗೆ ಅರ್ಪಿಸುವುದರಿಂದ ನಿಮ್ಮ ಜೀವನ ಸುಖಮಯವಾಗಿರುತ್ತದೆ. ಯಾವುದೇ ತೊಂದರೆಗಳಿದ್ದರೂ, ಯಾವುದೇ ರೀತಿಯ ಚಿಂತೆಗಳಿದ್ದರೂ ಎಲ್ಲ ದೂರವಾಗುತ್ತದೆ. ಬರೋಬ್ಬರಿ ನಲವತ್ತು ಮಂಗಳವಾರಗಳ ಕಾಲ ನೂರ ಎಂಟು ತುಳಸಿ ದಳಗಳನ್ನು ಅಥವಾ ಎಲೆಗಳನ್ನು ತೆಗೆದುಕೊಂಡು ಅದರ ಮೇಲೆ ರಾಮನ ಹೆಸರನ್ನು ಬರೆಯಿರಿ. ಸ್ನೇಹಿತರೆ, ತುಳಸಿ ಎಲೆಗಳು ಅಚ್ಚುಕಟ್ಟಾಗಿರಬೇಕು, ಸ್ವಚ್ಛ ಆಗಿರಬೇಕು, ಯಾವುದೇ ಅರಿದಿರಬಾರದು, ತೂತಾಗಿರಬಾರದು. ಅದರ ಮೇಲೆ ರಾಮನ ಹೆಸರನ್ನು ಬರೆದು ನಂತರ ಇದನ್ನು ಮಾಲೆಯನ್ನಾಗಿ ಮಾಡಿ ಆಂಜನೇಯ ಸ್ವಾಮಿಯ ಕುತ್ತಿಗೆಗೆ ಹಾಕಿ. ಈ ರೀತಿ ಮಾಡುವುದರಿಂದ ಆಂಜನೇಯ ಸ್ವಾಮಿಯು ನಿಮ್ಮ ಮೇಲೆ ಶೀಘ್ರದಲ್ಲೇ ಸಂತುಷ್ಟನಾಗುತ್ತಾನೆ. ಇದು ನಿಮಗೆ ಕೇವಲ ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ತಂದುಕೊಡುವುದು ಮಾತ್ರವಲ್ಲ, ಆತನ ದೇವನಾದ ರಾಮನ ಆಶೀರ್ವಾದವನ್ನು ಕೂಡ ನಿಮಗೆ ತಂದುಕೊಡುತ್ತದೆ. ಇದು ನಿಮ್ಮ ಜೀವನದಲ್ಲಿ ಸಂತೋಷವನ್ನು ನೀಡುವುದು ಮಾತ್ರವಲ್ಲದೆ ಜೀವನದಲ್ಲಿ ಬರುವ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುವಂತೆ ಮಾಡುತ್ತದೆ ಸ್ನೇಹಿತರೆ. ಇನ್ನು ಈ ಬಣ್ಣದ ಬಟ್ಟೆ ಧರಿಸಿ. ಆಂಜನೇಯ ಸ್ವಾಮಿಯು ಕೆಂಪು ಮತ್ತು ಕೇಸರಿ ಬಣ್ಣವನ್ನು ಹೆಚ್ಚು ಇಷ್ಟಪಡುತ್ತಾನೆ. ಹಾಗಾಗಿ ನೀವು ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಯನ್ನು ಪೂಜಿಸುವಾಗ ಅಥವಾ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಬೇಕೆಂದುಕೊಂಡಾಗ ನೀವು ಈ ಬಣ್ಣದ ಬಟ್ಟೆಯನ್ನು ಧರಿಸಿ ಹೋಗಬೇಕು. ಈ ದಿನ ನೀವು ಆಂಜನೇಯ ಸ್ವಾಮಿಯ ಪಾದಕ್ಕೆ ಕೇಸರಿ ಬಣ್ಣದ ಧ್ವಜವನ್ನು ಅರ್ಪಿಸುವುದು, ಕೇಸರಿ ಬಣ್ಣವನ್ನು ಹನುಮಂತನ ವಿಗ್ರಹಕ್ಕೆ ಹಚ್ಚುವುದರಿಂದ ವ್ಯಾಪಾರ, ವ್ಯವಹಾರ, ಉದ್ಯೋಗದಲ್ಲಿ ಎದುರಾಗುವ ಸಮಸ್ಯೆಗಳು ಪರಿಹಾರವಾಗುವುದು ವಾಗುವುದಲ್ಲದೆ ಇದು ಕೌಟುಂಬಿಕ ಸಂತೋಷವನ್ನು ಕರುಣಿಸಿ ದುಃಖಗಳಿಂದ ನಿಮ್ಮನ್ನು ಪಾರು ಮಾಡುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ನಾನು ಮೊದಲೇ ತಿಳಿಸಿದಂತೆ ಆ ಮಂತ್ರವನ್ನು ನೀವು ನಲವತ್ತು ಮಂಗಳವಾರ ತಪ್ಪದೇ ಪಠಿಸುತ್ತಾ ಬಂದರೆ ನಿಮ್ಮ ಜೀವನದಲ್ಲಿ ತುಂಬ ಅದೃಷ್ಟವನ್ನು ತರುತ್ತದೆ ಹಾಗೂ ನೀವು ಅಂದುಕೊಂಡಂಥ ಕೆಲಸಗಳು ತುಂಬ ಬೇಗನೆ ಆಗುತ್ತದೆ ಸ್ನೇಹಿತರೆ. ಇದು ತುಂಬಾ ಪವರ್ಫುಲ್ ಆದಂತಹ ಗಾಯತ್ರಿ ಮಂತ್ರ ಸ್ನೇಹಿತರೆ. ಆ ಮಂತ್ರಕ್ಕೆ ಅದರದ್ದೇ ಆದ ಶಕ್ತಿ, ಅದರದ್ದೇ ಆದಂತಹ ಒಂದು ಪ್ರಾಮುಖ್ಯತೆ ಇದೆ ಸ್ನೇಹಿತರೆ.
ಯಾವುದೇ ಕೆಲಸಗಳನ್ನು ಮಾಡಬೇಕಾದರೆ ನಾವು ಮೊದಲು ನಂಬಿಕೆ, ಶ್ರದ್ಧೆ ಎನ್ನುವುದು ತುಂಬ ಮುಖ್ಯ ಸ್ನೇಹಿತರೆ. ಇದನ್ನು ಮಾಡುವಾಗ ಯಾವುದೇ ಕಾರಣಕ್ಕೂ ಮಾಂಸಾಹಾರ ಸೇವನೆಯನ್ನು ಮಾಡಬಾರದು. ಹಾಗೂ ಹೆಣ್ಣು ಮಕ್ಕಳು ಒಂಬತ್ತು ದಿನಗಳ ರಜೆ ಇದ್ದರೆ ಆ ರಜೆ ಕಳೆಯುವವರೆಗೆ ಈ ಮಂತ್ರವನ್ನು ಪಠಿಸಬಾರದು. ಮನೆಯಲ್ಲಿ ಶ್ರದ್ಧೆ ಭಕ್ತಿಯಿಂದ ಪೂಜಿಸುತ್ತಾ ಬನ್ನಿ. ಈ ಮಂತ್ರ ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಈ ಮಂತ್ರವನ್ನು ಪ್ರ ಪಠಣೆ ಮಾಡುವವರನ್ನು ನೀವು ಒಂದು ಸಾರಿ ಕೇಳಿ ನೋಡಿ, ಅವರಿಗೆ ಎಷ್ಟೆಲ್ಲ ಲಾಭಗಳಿದೆ. ಅದರಲ್ಲೂ ಹನುಮಂತನನ್ನು ಪೂಜಿಸುವವರು ಯಾರೂ ಸಹ ಇಲ್ಲಿವರೆಗೂ ಕೆಟ್ಟದನ್ನು ಕಂಡಿಲ್ಲ ಸ್ನೇಹಿತರೆ. ಏಕೆಂದರೆ ಹನುಮಂತ ಎಲ್ಲರನ್ನ ಕೂಡ ರಕ್ಷಿಸುತ್ತಾನೆ. ಹನುಮಂತ ಇದ್ದಲ್ಲಿ ಯಾವ ದುಷ್ಟಶಕ್ತಿಗಳಾಗಲಿ, ಯಾವ ಮಾಟಮಂತ್ರಗಳಾಗಲಿ ಹತ್ತಿರ ಬರುವುದಿಲ್ಲ ಸ್ನೇಹಿತರೆ. ಹಾಗೆ ಶನಿದೋಷವಿದ್ದರೂ ಕೂಡ ಈ ಮಂತ್ರ ಪಠಣೆ ಮಾಡುವುದರಿಂದ ಅಥವಾ ರಾಮನಾಮ ಪಠಣೆ ಮಾಡುವುದರಿಂದ ಶನಿದೋಷವು ನಿವಾರಣೆಯಾಗುತ್ತದೆ. ಏಕೆಂದರೆ ಹನುಮಂತನಿಗೆ ಆಂಜನೇಯ ಸ್ವಾಮಿಗೆ ತುಂಬಾ ಪವರ್ ಇರುವುದರಿಂದ ಶನಿದೋಷವು ಕೂಡ ನಿರ್ಮೂಲನೆ ಆಗಿ ಶನಿದೋಷದಿಂದ ಮುಕ್ತರಾಗುತ್ತೀರಾ ಸ್ನೇಹಿತರೆ. ಆಂಜನೇಯ ಸ್ವಾಮಿಗೆ ನಾನು ತಿಳಿಸಿದಂತೆ ನೀವು ವಸ್ತ್ರಗಳು, ತುಳಸಿ ಎಲೆಗಳನ್ನು ಅರ್ಪಿಸಿ ನಿಮ್ಮ ಜೀವನದಲ್ಲಿ ಆನಂದ, ಸುಖ, ಸಂತೋಷವನ್ನು ನೀವು ಕಾಣುತ್ತೀರಾ ಸ್ನೇಹಿತರೆ. ಯಾರೇ ಆಗಬಹುದು, ಎಷ್ಟೋ ಜನ ಅನುಮಾನದಲ್ಲಿ ಕೇಳುತ್ತಾರೆ, ಇದರಿಂದ ಎಲ್ಲ ಒಳಿತಾಗುತ್ತದೆಯಾ ಅಂತ. ಖಂಡಿತ ಒಳಿತಾಗುತ್ತೆ ಸ್ನೇಹಿತರೆ. ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಮಾಡಿ. ಇಲ್ಲಿ ಯಾರನ್ನೂ ನಾವು ಪ್ರಚೋದನೆ ಮಾಡುತ್ತಿಲ್ಲ ಮಾಡಿ ಅಂತ. ನಿಮಗೆ ನಂಬಿಕೆ, ಶ್ರದ್ಧೆ, ಭಕ್ತಿ ಇದ್ದರೆ ಮಾತ್ರ ಇವನ್ನೆಲ್ಲ ಮಾಡಿ ನೋಡಿ, ನೀವೇ ಹೇಳುತ್ತೀರಾ ಇದರಿಂದ ಎಷ್ಟು ಲಾಭ ಆಯಿತು, ಎಷ್ಟು ಪ್ರಯೋಜನ ಆಯಿತು ಎಂದು. ಎಷ್ಟೋ ಜನ ಕಮೆಂಟ್ನಲ್ಲಿ ತಿಳಿಸುತ್ತಾರೆ, ನನಗೆ ನೀವು ತಿಳಿಸಿಕೊಟ್ಟ ಮಂತ್ರದಿಂದ ಒಳಿತಾಗಿದೆ ಅಥವಾ ನೀವು ಕೊಟ್ಟಂತಹ ಪರಿಹಾರದಿಂದ ಒಳಿತಾಗಿದೆ ಎಂದು. ಅದನ್ನು ಸುಮ್ಮ ಸುಮ್ಮನೆ ಯಾರೂ ಕೂಡ ಕಮೆಂಟ್ ಹಾಕುವುದಿಲ್ಲ ಸ್ನೇಹಿತರೆ. ಅವರಿಗೆ ಒಳಿತಾಗಿರುವುದಕ್ಕೆ ಅವರು ಆ ರೀತಿ ಹಾಕುತ್ತಾರೆ. ಇನ್ನು ಕೆಲವರು ಸುಮ್ಮನೆ ಕುಳಿತು ಇರಲಿಕ್ಕಾಗದೆ ಬೇಡ ಬೇಡದ ಕಮೆಂಟ್ಗಳನ್ನು ಹಾಕುತ್ತಾರೆ. ಆದರೆ ಯಾವುದೇ ಕೆಲಸವನ್ನು ಮಾಡುವ ಮೊದಲೇ ನಾವು ಏನನ್ನು ನಿರ್ಧಾರ ಮಾಡಲಿಕ್ಕಾಗದು ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ ಶ್ರೀರಾಮ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.